ಹಾರೂಗೇರಿ ಪಟ್ಟಣದಲ್ಲಿ ರವಿವಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಂಚಿನ ಮೂರ್ತಿ ಉದ್ಘಾಟನೆ. ತಂದೆ ತಾಯಿಯರ ಸವಿನೆನಪಿಗಾಗಿ ತಂದೆ ತಾಯಿಯನ್ನ ಕಳೆದುಕೊಂಡಾಗ ಅವರ ಮೂರ್ತಿಯನ್ನ ಅಥವಾ ಬೇರೆ ಇನ್ನಿತರ ವಸ್ತುಗಳನ್ನ ಖರೀದಿಸುತ್ತಾರೆ, ಪ್ರತಿಷ್ಠಾಪಿಸುತ್ತಾರೆ. ಅದರಂತೆ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ದಿವಂಗತ ಗಂಗವ್ವ ಆದಪ್ಪ ಜಂಬಿಗಿ ಮತ್ತು ಆದಪ್ಪ ಕರೆಪ್ಪ ಜಂಬಿಗಿ ಅವರ ಸ್ಮರಣಾರ್ಥವಾಗಿ ಅವರ ಮಗನಾದ ಬಾಲಕೃಷ್ಣ ಆದಪ್ಪ ಜಂಬಿಗಿ ಅವರು ಈಗಿನ ಯುವಕರಿಗೆ ಮಾದರಿಯಾಗಲೆಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಕಂಚಿನ ಮೂರ್ತಿಯನ್ನ ಸಮಾಜದ ಎಲ್ಲರ ಬೆಂಬಲದೊಂದಿಗೆ ಕಟ್ಟಡದ ಸಿಂಹಾಸನವನ್ನ ಸೇರಿ 17 ಲಕ್ಷ ರೂಪಾಯಿ ಖರ್ಚು ಮಾಡಿ ಪಟ್ಟಣದ ಹೃದಯ ಭಾಗದಲ್ಲಿ ಇರುವ ರಾಯಭಾಗ ರಸ್ತೆಗೆ ಹೊಂದಿಕೊಂಡಿರುವ ಕ್ರಾಂತಿವೀರ ಸಂಗೊಳ್ಳಿ ವೃತ್ತದಲ್ಲಿ ರಾಯಣ್ಣನ ಕಂಚಿನ ಮೂರ್ತಿ ಲೋಕಾರ್ಪಣೆಯನ್ನ ರವಿವಾರ ದಿನಾಂಕ 26-10-2025ರಂದು ಮುಂಜಾನೆ 9 ಗಂಟೆಗೆ ಕವಲಗುಡ್ಡದ ಸಿದ್ಧ ಸಂಸ್ಥಾನ ಮಠದ ಸಿದ್ಧಯೋಗಿ ಶ್ರೀ ಅಮರೇಶ್ವರ ಮಹಾರಾಜರ ದಿವ್ಯ ಸಾಹಿತ್ಯದಲ್ಲಿ.
ಅಡೆತಡೆಗಳು ಬೆಳಕಿನ ಹಬ್ಬದಲ್ಲಿ ನಿವಾರಣೆಯಾಗಲಿ, ನಿಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗಲಿ. ಸರ್ವರಿಗೂ ಬೆಳಕಿನ ಹಬ್ಬ ದೀಪಾವಳಿ ಹಾಗೂ ಯಲ್ಪರಟ್ಟಿ ಗ್ರಾಮದ ಅರಣ್ಯ ಸಿದ್ದೇಶ್ವರ ಕಳಸಾರೋಹಣ ಕಾರ್ಯಕ್ರಮಕ್ಕೆ ಆಗಮಿಸುವ ಸರ್ವರಿಗೂ ಶುಭಾಶಯಗಳು. ಶುಭ ಕೋರುವವರು ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಅಳಗವಾಡಿ ಗ್ರಾಮದ ಶ್ರೀ ಶಿವಪುತ್ರ ಮಾ ಹಾಡಕರ್, ಅಧ್ಯಕ್ಷರು, ಕರ್ನಾಟಕ ಪ್ರದೇಶ ಕುರುಬರ ಸಂಘ ರಿ ಬೆಂಗಳೂರು ತಾಲೂಕು ಘಟಕದ ರಾಯಭಾಗ ಇವರಿಂದ.
ಸಾಹಿತ್ಯದಲ್ಲಿ ಹುತಾತ್ಮ ಕ್ರಾಂತಿಕಾರಿ ವೀರಶೂರ ಸಂಗೊಳ್ಳಿ ರಾಯಣ್ಣನ ಕಂಚಿನ ಮೂರ್ತಿ ಲೋಕಾರ್ಪಣೆ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಜರುಗಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ರಾಯಣ್ಣನ ಅಭಿಮಾನಿಗಳು ಆಗಮಿಸಬೇಕೆಂದು ಬಾಲಕೃಷ್ಣ ಜಂಬಗಿಯವರ ಪರವಾಗಿ ಬಸವರಾಜ್ ಮುಗುಳಿಹಾಳ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ಸಮಾಜವನ್ನ ಒಗ್ಗೂಡಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಯಭಾಗ ತಾಲೂಕಿನ ಗೌರವ ಅಧ್ಯಕ್ಷ ಬಿಎಲ್ ಘಂಟಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ರಾಜಕಾರಣಿಗಳು, ಸಮಾಜದ ಮುಖಂಡರು, ಗುರು ಹಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಸೇರಿದ್ದಾರೆ ಎಂದು ರಾಯಣ್ಣ ಕಂಚಿನ ಮೂರ್ತಿ ಉದ್ಘಾಟನೆಯ ಗೆಳೆಯರ ಬಳಗ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಾಲಕೃಷ್ಣ ಜಂಬಗಿ, ತಮ್ಮಣ್ಣ ಕುರಿ, ಬಸವರಾಜ್ ಮುಗುಳಿಹಾಳ್, ಸತ್ಯಪ್ಪ ರಬಕವಿ, ಪ್ರಕಾಶ್ ಕುರಿ, ಸದಾಶಿವ ಹಾಳಿಂಗಳಿ, ಕೃಷ್ಣ ರಬಕವಿ, ಮಾಳು ಹಾಡಕರ್, ಸಿದ್ದಪ್ಪ ಬನಾಜ, ಬಿಎಲ್ ಘಂಟಿ, ಲಕ್ಕಪ್ಪ ಧರ್ಮಟ್ಟಿ, ಮುರುಗೇಪ್ಪ ಕುರಿ, ಮಾರುತಿ ಕೋತ, ವಿಠಲ್ ಕನಕ್ಕಿಕೋಡಿ, ಸುರೇಶ್ ವಡೋಡಗಿ ಸೇರಿ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಇಲ್ಲಿಯವರೆಗೆ ಒಂದು ಕಂಚಿನ ಪುತ್ಥಳಿಯನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಆದರೆ ಹಾರುಗೇರಿಯವರೇ ಆಗಿರತಕ್ಕಂಥ, ನಮ್ಮ ವಿದ್ಯಾಗುರುಗಳು ಆಗಿರತಕ್ಕಂಥ ಶ್ರೀಮಾನ್ ಬಾಲಕೃಷ್ಣ ಆದಪ್ಪ ಜಂಬಿಗೆಯವರು ತಮ್ಮ ತಂದೆ ತಾಯಿಗಳ ಹೆಸರನ್ನು ಚಿರಸ್ಥಾಯಿಯಾಗಿ ಮಾಡಬೇಕು ಅಂತಕ್ಕಂಥ ಒಂದು ಅಪೇಕ್ಷೆಯಿಂದ ಹಾರುಗೇರಿ ಒಳಗೆ ಸ್ವತಃ ತಮ್ಮ ಪಿತ್ರಾರ್ಜಿತ ಆಸ್ತಿ ಒಳಗೆ ಒಂದು ಪೈಸೆಯನ್ನು ಸಹಿತ ತೆಗೆದುಕೊಳ್ಳಲಾರದ ತಮ್ಮ ಸ್ವಂತ ಗಳಿಕೆ ಒಳಗೆ ಸುಮಾರು 17 ಲಕ್ಷದಷ್ಟು ಹಣವನ್ನು, ನಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಗಳ ಋಣವನ್ನು, ನಮಗೆ ಆಸರೆ ಕೊಟ್ಟಿರ್ತಕ್ಕಂಥ ಸಮಾಜದ ಋಣವನ್ನು, ನನಗೆ ಜನ್ಮ ಕೊಟ್ಟಿರ್ತಕ್ಕಂಥ ಭೂಮಿಯ ಋಣವನ್ನು ಪ್ರತಿಯೊಬ್ಬರು ತೀರಿಸಬೇಕಾಗ್ತದೆ. ಅದೇ ಪ್ರಕಾರ ಶ್ರೀಮಾನ್ ಬಾಲಕೃಷ್ಣ ಜಂಬಿಗೆ ಅವರು ತಮ್ಮ ತಂದೆ ತಾಯಿಗಳ ಋಣವನ್ನು ತೀರಿಸಬೇಕು, ಹಾರುಗೇರಿಯಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಅವರು ಇಡೀ ಸಮಾಜ ಋಣವನ್ನು ತೀರಿಸಬೇಕು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಟುಕೊಂಡ ಈ ಒಂದು ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದಾರೆ.
ಬೆಳಗಾವಿ ಜಿಲ್ಲೆಯ ಗಂಡು ಮೆಟ್ಟಿನ ಗಂಡುಗಲಿಗಳ ನಾಡು ಆಗಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿಯ ಪುರಸಭೆ ವ್ಯಾಪ್ತಿಯಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿಯ ಪ್ರತಿಷ್ಠಾಪನೆ ಮತ್ತು ಲೋಕಾರ್ಪಣೆ ಕಾರ್ಯಕ್ರಮ ನೆರವೇರ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ತಮ್ಮ ತನುಮನ ಧನ ಸಹಾಯದಿಂದ ಶ್ರೀಮತಿ ಗಂಗವ್ವ ಆದಪ್ಪ ಜಂಬಿಗಿ, ತಂದೆ ಅದೇ ತೆರನಾಗಿ ಆದಪ್ಪ ಕರಪ್ಪ ಜಂಬಿಗಿಯವರ ಸ್ಮರಣಾರ್ಥವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಪಟ ಅಭಿಮಾನಿ, ಅವರ ನಡೆ ನುಡಿ ಆಚಾರ ವಿಚಾರಗಳು ಸಮಾಜದ ಪೀಳಿಗೆಗೆ ಬೀಳಲಿ ಎಂದು ಮನಪೂರ್ವಕವಾಗಿ ಒಪ್ಪಿಕೊಂಡು ಶ್ರೀಯುತ ಹಾರಿಗೇರಿಯ ಜಾನಪದ ಜಾನ ಹಾಗೂ ಹಾರಿಗೇರಿಯ ಭಾಗದ ಸಾಹಿತ್ಯಗಾರರು ಆಗಿರ್ತಕ್ಕಂಥ ನನ್ನ ನೆಚ್ಚಿನ ವಿದ್ಯಾಗುರುಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಬಾಲಕೃಷ್ಣ ಆದಪ್ಪ ಜಂಬಿಗೆ ಅವರು ರಾಯಣ್ಣನ ಕಂಚಿನ ಮೂರ್ತಿಯನ್ನ ತಮ್ಮ ಸ್ವಇಚ್ಛೆಯಿಂದ ಈ ನಾಡಿನ ಒಳಗೆ ರಾಯಣ್ಣನಂತ ಸೂರ್ಯರು ಹುಟ್ಟಬೇಕು ಅಂತಕ್ಕಂಥ ವಿಚಾರದಿಂದ ಹಾರೂಗೇರಿಯ ಪುರಸಭೆ ವ್ಯಾಪ್ತಿಯಲ್ಲಿ ರಾಯಬಾಗ ರೋಡ, ಅಥಣಿ ಗೋಕಾಕ್ ರೋಡದ ಹೋಗುತ್ತಾ ಬಲಗಡೆ, ಅದೇ ತೆರನಾಗಿ ಬರುತ್ತಾ ಎಡಗಡೆ ಇರತಕ್ಕಂಥ ರಾಯಣ್ಣನ ಮೂರ್ತಿ ಪ್ರತಿಷ್ಠಾಪನವು 26ನೇ ತಾರೀಕು ರವಿವಾರದಂದು ನೆರವೇರುವುದು. ಈ ಕಾರ್ಯಕ್ರಮಕ್ಕೆ ಮಾತಿನ ಮುತ್ತು, ಜ್ಞಾನದ ರತ್ನ, ನಮ್ಮ ಭಾಗದ ವಾಗ್ಮಿಯಾಗಿರ್ತಕ್ಕಂಥ ಕವಲಗುಡ್ಡದ ಅಮರೇಶ್ವರ ಮಹಾರಾಜರು ಹಾಗೂ ಅವರೊಂದಿಗೆ ಇಡೀ ತಾಲೂಕಾ ರಾಜ್ಯ ಘಟಕದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಕಲಾಭಿಮಾನಿಗಳು, ಅದರೊಂದಿಗೆ ಎಲ್ಲ ರಾಜಕಾರಣಿ ಧುರೀಣಗಳು, ಹಾರೂಗೇರಿಯ ಸಮಸ್ತ ರಾಯಣ್ಣನ ಅಭಿಮಾನಿಗಳು ಎಲ್ಲರೂ ಸೇರಿಕೊಂಡು 26ನೇ ತಾರೀಕು ಭವ್ಯವಾಗಿ ಕಂಚಿನ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ನೆರವೇರುವುದು. ಆದ್ದರಿಂದ ತಾವು ಬನ್ನಿ, ಇತರರನ್ನು ಕರೆತನ್ನಿ. ರಾಯಣ್ಣ ಹೇಳ್ತಾನ ಒಂದ್ ಕಡೆ, ರಾಯಣ್ಣ ಗರಡಿ ಮನೆಯಲ್ಲಿ ಸಡ್ಡು ಹೊಡೆದ್ರ ಹಾಳು ಗೋಡ್ಯಾಗಿನ ಹಳ್ಳುಚ್ಚಿ ಬೀಳ್ತಿದ್ವು ಅಂತ. ಹಿರಿಮೆಯನ್ನ ದೇಶಕ್ಕೆ ಬಿತ್ತರಿಸತಕ್ಕಂಥ ರಾಯಣ್ಣ ಎಂದರೆ ಬ್ರಿಟಿಷರಿಗೆ ಸಿಂಹ ಸ್ವಪ್ನ ಆಗಿದ್ದ ಅಂತಕ್ಕಂಥ ನಾನುಡಿಯನ್ನ ಈ ಪೀಳಿಗೆಗೆ ಮುಟ್ಟಲಿ ಎಂದು ಮನಪೂರ್ವಕವಾಗಿ ನಮ್ಮ ಬಾಲಕೃಷ್ಣ ಜಂಬಿಗೆ ಸರ್ ಅವರು ತನುಮನಧನದಿಂದ ಇಡೀ ಸಮಾಜದ ಏಳಿಗೆಗೆ ಕುಲ ಬಾಂಧವರು ಉದ್ಧಾರ ಆಗಲಿ ಅಂತ ಹೇಳಿ ಅವರೆಲ್ಲ ತನುಮನಧನದಿಂದ ಒಪ್ಪಿಕೊಂಡಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಗೌರವಪೂರ್ವಕದ ಸಂಪ್ರದಾಯದ ಚಪ್ಪಾಳೆ ತಟ್ಟಿ 26ಕ್ಕೆ ತಾವು ಬನ್ನಿ, ಇತರನ್ನು ಕರೆತನ್ನಿ ಸರ್.